ಪ್ರಶಸ್ತಿ ಹಾಗೂ ಸನ್ಮಾನಗಳಿಂದ ಶಿಕ್ಷಣ ಕ್ಷೇತ್ರದ ಜವಾಬ್ದಾರಿ ಹೆಚ್ಚಿಸಿದೆ: ಜಗನ್ನಾಥ ಆಲಂಪಲ್ಲಿ. ಗಂಗಾವತಿ ನಗರದ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ದೇವಸ್ಥಾನ ಟ್ರಸ್ಟ್ ಕಮಿಟಿ ನೇತೃತ್ವದಲ್ಲಿ ಶುಕ್ರವಾರದಂದು ವಿಪ್ರ ಸಮಾಜದ ಸಾಧಕರುಗಳಾದ ಶಿಕ್ಷಣ ತಜ್ಞ ಎಚ್ ನರಸಿಂಹಯ್ಯ ರಾಜ್ಯಮಟ್ಟದ ಪ್ರಶಸ್ತಿ ವಿಜೇತ ಹಾಗೂ ನೂತನ ನೋಟರಿಯಾಗಿ ಆಯ್ಕೆಗೊಂಡ ಭೀಮಾಚಾರ್ ದೋಟಿಹಾಳ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಸನ್ಮಾನ ಗೌರವಿಸಿ ಈ ಸಂದರ್ಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಜಗನ್ನಾಥ ಆಲಂಪಲ್ಲಿ ಮಾತನಾಡಿ, ಶಿಕ್ಷಕರ ತರಬೇತಿಯನ್ನು ಮುಗಿದ ಬಳಿಕ ಅನುದಾನಿತ ಶಾಲೆಗಳಿಗೆ ಶಿಕ್ಷಕರಾಗಿ ಸೇವೆಯನ್ನ ಪ್ರಯತ್ನಿಸಿದ್ರು. ಅದು ಫಲಪ್ರದವಾಗಿರಲಿಲ್ಲ. ಬಳಿಕ ತಮ್ಮ ಸಹೋದರ ನರಸಿಂಹಮೂರ್ತಿ ಆಲಂಪಲ್ಲಿ ಅವರ ಮಾರ್ಗದರ್ಶನದ ಮೇರೆಗೆ ಸ್ವತಂತ್ರ ಶಿಕ್ಷಣ ಸಂಸ್ಥೆ ಒಂದು ಸ್ಥಾಪಿಸಿ ದಿವಂಗತ ಕೃಷ್ಣಾಚಾರ ನಿವಾಸದಲ್ಲಿ ಒಂದೂರ ಎಂಟು ವಿದ್ಯಾರ್ಥಿಗಳೊಂದಿಗೆ ಆರಂಭಗೊಂಡ ಶಿಕ್ಷಣದ ಕ್ರಾಂತಿ ಇಂದು ಸರ್ ಎಂ ವಿಶ್ವೇಶ್ವರಯ್ಯ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಒಂದು ಸಾವಿರದ ಎಂಟುನೂರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುತ್ತಿರುವುದು ಹರಿ ವಾಯುಗುರುಗಳ ಹಾಗೂ ಕುಟುಂಬಸ್ಥರ, ಸಮಾಜ ಬಾಂಧವರ ಮತ್ತು ಸ್ನೇಹಿತರ ತುಂಬು ಸಹಕಾರಿಯನ್ನ ಸ್ಮರಿಸಿದರು. ಈ ಸಂದರ್ಭದಲ್ಲಿ ನೂತನ ನೋಟರಿಯಾಗಿ ನೇಮಕಗೊಂಡ ಭೀಮರಾವ್ ಸನ್ಮಾನ ತಗೊಂಡು ಮಾತನಾಡಿದರು. ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ಮುರಳೀಧರ್ ಮಾತನಾಡಿ, ಪ್ರತಿ ವರ್ಷದಂತೆ ಧನುರ್ಮಾಸ ಆಚರಣೆಯ ಜೊತೆಗೆ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸುತ್ತಾ ಬಂದಿರುವ ಜಗನ್ನಾಥ ಆಲಂಪಲ್ಲಿ ಕುಟುಂಬದವರು ಅತ್ಯಂತ ದೈವ ಭಕ್ತರು ಎಂದು ಹೇಳಿದರು. ಜೊತೆಗೆ ಜಗನ್ನಾಥ ಆಲಂಪಲ್ಲಿ ಅವರ ವಿವಾಹ ಮಹೋತ್ಸವದ ಆಚರಣೆಯೂ ಒಂದಾಗಿದ್ದು, ಗುರುಗಳು ಸೇರಿದಂತೆ ಹಿರಿಯರ ಆಶೀರ್ವಾದ ಸದಾಕಾಲ ಇರಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಮೇಗರ್, ಆನಂದ್, ವೆಂಕಟೇಶ್, ಪ್ರಹ್ಲಾದ್, ಗುರುರಾಜ್ ಚೀಚರ್ನಗುಡ್ಡ ಸೇರಿದಂತೆ ಆಡಳಿತ ಮಂಡಳಿ ಸದಸ್ಯರು, ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಅವರಿಗೆ ನಾವೆಲ್ಲ ಸಹಾಯ ಸಹಕಾರ ಮಾಡ್ತಾ ಅವ್ರನ್ನ ಇನ್ನೂ ಸ್ವಲ್ಪ ಹುರಿದುಂಬಿಸಿ ಸಮಾಜದಲ್ಲಿ ಇನ್ನೂ ಅತ್ಯುನ್ನತ ಮಟ್ಟಕ್ಕೆ ಅವ್ರನ್ನ ಕೊಂಡೊಯ್ಯೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.
ಆಶೀರ್ವಾದದಿಂದ ಇವತ್ತು ಈ ಒಂದು ದೇವಸ್ಥಾನದಲ್ಲಿ ಯಾಜ್ಞವಲ್ಕ್ಯ ಮಂದಿರದಲ್ಲಿ ನಮಗೆ ಎಚ್ ಎನ್ ಪ್ರಶಸ್ತಿ ಲಭಿಸಿದ್ದಕ್ಕಾಗಿ ಈ ಯಾಜ್ಞವಲ್ಕ್ಯ ಸೇವಾ ಸಮಿತಿಯಿಂದ ನಮಗೆ ಸನ್ಮಾನವನ್ನು ಹಮ್ಮಿಕೊಂಡಿರ್ತಕ್ಕಂಥ ತುಂಬ ಸಂತೋಷದಾಯಕ ವಿಷಯ ಆಗಿದೆ. ಆದರೆ ಈ ಪ್ರಶಸ್ತಿ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನ ತಂದುಕೊಟ್ಟಿದೆ. ಯಾಕಂತ ಹೇಳಿದ್ರೆ, ಗಂಗಾವತಿ ನಗರದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ಇನ್ಸ್ಟಿಟ್ಯೂಷನ್ ಬೇಕಾಗಿತ್ತು ಬ್ರಾಹ್ಮಿನ್ಸ್ಗೆ. ಆ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಇನ್ಸ್ಟಿಟ್ಯೂಷನ್ ಅನ್ನು ನಾವು ಕಟ್ಟಿ ಬೆಳೆಸಿದೀವಿ. ಇದರಿಂದ ಸಾಕಷ್ಟು ಕಷ್ಟ ಇದೆ. ನನ್ನ ಸಹೋದರರು, ನನ್ನ ಫ್ಯಾಮಿಲಿ, ನನ್ನ ಕುಟುಂಬ ಎಲ್ಲ, ನಮ್ಮ ಸಿಸ್ಟರ್ಸ್ ಇರ್ಬೋದು, ಬ್ರದರ್ಸ್ ಇರ್ಬೋದು, ಎಲ್ಲರೂ ಕೂಡ ನನಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಒಂದು ಸಂಸ್ಥೆ ಹುಟ್ಟುಹಾಕಕ್ಕೆ ಮುಖ್ಯ ಕಾರಣ ಆಗಿದೆ. ಈ ಸಂಸ್ಥೆ ಹುಟ್ಟುಹಾಕುವಲ್ಲಿ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದ್ರೆ ನಮ್ಮ ದೊಡ್ಡಣ್ಣ ನರಸಿಂಹಮೂರ್ತಿ ಆಲಂಪಲ್ಲಿ. ಯಾಕಂತಂದ್ರೆ ನಾವು ಯಾವುದೋ ಒಂದು ಸಂಸ್ಥೆಯಲ್ಲಿ ಏಡೆಡ್ ಸ್ಕೂಲಲ್ಲಿ ಸೇರ್ಬೇಕಾದಂಥ ಪರಿಸ್ಥಿತಿ ಇತ್ತು. ಅಂತ ಸಂದರ್ಭದಲ್ಲಿ ಅವರು ನನಗೆ ಪ್ರೋತ್ಸಾಹಿಸಿ ಈ ಒಂದು ಸಂದರ್ಭದಲ್ಲಿ ನೀವೇ ಒಂದು ಸ್ವಂತ ಇನ್ಸ್ಟಿಟ್ಯೂಷನ್ ಮಾಡ್ಬೇಕನ್ನೋ ಉದ್ದೇಶಕೊಂಡು ಈ ಒಂದು ಇನ್ಸ್ಟಿಟ್ಯೂಷನ್ ಅನ್ನ ಕಟ್ಟೋದಕ್ಕೆ ಪ್ರೇರೇಪಿಸಿದ್ರು. ಕೇವಲ ನೂರ ಎಂಟು ವಿದ್ಯಾರ್ಥಿಗಳಿಂದ ನಾವು ಒಂದು ಆ, ನಮ್ಮ ಕೃಷ್ಣಾಚಾರ್ಯ ಮಾಸ್ಟರ್ ಅವರ ಮನೆಯಲ್ಲಿ ಪ್ರಾರಂಭ ಮಾಡಿದ್ವಿ ಶಾಲೆಯನ್ನು ಸಣ್ಣ ಪ್ರಮಾಣದಲ್ಲಿ. ಆ ಫಸ್ಟ್ ವರ್ಷ ನೂರ ಎಂಟು ವಿದ್ಯಾರ್ಥಿಗಳು ಓದ್ತಾ ಇದ್ವು. ಇವತ್ತು ನಮ್ಮ ಶಾಲೆಯಲ್ಲಿ ಸುಮಾರು ಹದಿನೆಂಟು ನೂರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೆಲ್ಲದಕ್ಕೂ ಎಲ್ಲ ಗುರು ಹಿರಿಯರ ಮತ್ತು ನಿಮ್ಮೆಲ್ಲರ ಆಶೀರ್ವಾದ. ಈ ಬ್ರಾಹ್ಮಣ ಸಮಾಜಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ಯಾಕಂದ್ರೆ ನನಗೆ ಬೇರೆ ಸಮಾಜಗಳ ಎಲ್ಲರ ಸಹಕಾರ ಜೊತೆಗೆ ನಮ್ಮ ಬ್ರಾಹ್ಮಣ ಸಮಾಜ ಕೂಡ ನನ್ನ ಸ್ನೇಹಿತರು, ಈ ಒಂದು ಸಮಿತಿಯ ಎಲ್ಲ ಸದಸ್ಯ- ಸದಸ್ಯರು, ಬ್ರಾಹ್ಮಣ ಸಮಾಜದ ಎಲ್ಲ ಸದಸ್ಯರು ಸಾಕಷ್ಟು ಸಹಕಾರ ನೀಡಿದ್ದಾರೆ, ಸಾಕಷ್ಟು ಸಹಾಯ ಮಾಡಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಕೂಡ ನಾನು ಕೂಡ ನಮ್ಮ ಬ್ರಾಹ್ಮಣ ಸಮಾಜದ ಸಂಬಂಧಪಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಕನ್ಸೆಷನ್ ರೇಟಲ್ಲಿ ಫೀಸ್ ತಗೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಫಸ್ಟ್ ಪ್ರಿಫರೆನ್ಸ್ ನಮ್ಮ ಶಾಲೆಯಲ್ಲಿ ಟೀಚರ್ಸ್ಗೆ ಎಲಿಜಿಬಿಲಿಟಿ ಇರ್ತಕ್ಕಂಥ ಬ್ರಾಹ್ಮಣರಿಗೆ ನಾವು ಮೊದಲನೇ ಮೊಟ್ಟ ಮೊದಲನೇ ಆದ್ಯತೆಯನ್ನು ಕೂಡ ನಾವು ಕೊಡ್ಕೊಂಡು ಬರ್ತಾ ಇದ್ದೀನಿ. ಅದು ನಿರಂತರವಾಗಿ ನಡೀತಾ ಇರ್ ನಡೀತಾ ಇರುತ್ತೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸನ್ಮಾನ ಮಾಡಿದ್ದಕ್ಕೆ ಭಾಳ ಭಾಳ ಸಂತೋಷವಾಗಿದೆ. ನಮ್ಮ ವಿಪ್ರ ಸಮಾಜದಲ್ಲಿ ಒಂದು ಕೋರಿಕೆ ಅಂತಂದರೆ, ಈ ಈ ಆಂಜನೇಯನ ಗುಡಿ ಇದೆಯಲ್ಲ, ಇದಕ್ಕೆ ಮುಂಚಿತವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಅಯೋಧ್ಯೆ ರಾಮಾಚಾರ್ಯ ಅವರು ಭಾಳ ಕಷ್ಟಪಟ್ಟು ತುಂಬ ತುಂಬ ಇದು ಬ ಇದು ಒಂದು ವ್ಯಾಜ್ಯ ಇತ್ತು. ಇದರಲ್ಲಿ ಭಾಳ ಕಷ್ಟಪಟ್ಟು ಮುಂದೆ ಇದು ಮಾಡಿದ್ದಾರೆ ಅದ್ರ ಬಗ್ಗೆ. ಅದೇ ರೀತಿಯಾಗಿ ವ್ಯಾಜ್ಯ ಸಂಬಂಧಪಟ್ಟಿರ್ತಕ್ಕಂಥ ಆ ಎಲ್ಲ ಕೇಸ್ ಬಗ್ಗೆ ಎಲ್ಲ ಮಾಹಿತಿ ಕೊಡಬೇಕಾದ್ರೂ ನಮ್ಮ ರಾಮಭಟ್ರ ಮಗ ಪ್ರಸನ್ನ ಪ್ರಸನ್ನ ಆಯಿತು. ಅದೇ ರೀತಿ ಜಮಖಂಡಿ ಆಗಿರ್ತಕ್ಕ ಜಮಖಂಡಿ ಆಗಿರ್ತಕ್ಕಂಥ ವೀರಪ್ಪ ಕೃಷ್ಣ ಕೃಷ್ಣಗಳು ಪ್ರತಿಯೊಂದು ಕೇಸ್ ಸಂಬಂಧಪಟ್ಟಂತೆ ಭಾಳ ಅನುಕೂಲ ಮಾಡಿದರು. ನಾವು ಯಾವುದೇ ಆಯಿತು ಕೋರ್ಟ್ ಕೇಸ್ ಬಗ್ಗೆ ಮುಂಚೆ ಪ್ರಸನ್ನ ಆಳಪಲ್ಲಿ ಇದು ರಾಮಭಟ್ರ ಮಗ ಇದಾರಲ್ಲ, ರಾಮಭಟ್ರ ಮಗ ಇರ್ತಕ್ಕ ಪ್ರಸನ್ನ ಅವರು ಪ್ರತಿಯೊಂದು ಚಾಚಿಪದವಾಗಿ ನಾವು ಏನು ಹೇಳ್ಕೊಡ್ತಿದ್ದೀವಿ ಅದ್ರ ಬಗ್ಗೆ ಭಾಳ ಹೇಳ್ತಿದ್ದಾರೆ ಕೋರ್ಟಲ್ಲಿ ಬಂದ್ಬಿಟ್ಟು. ಅದೇ ರೀತಿಯಾಗಿ ನಮ್ಮ ಎಲ್ಲ ಸಂಘದಗಳು ಈ ಸಂಬಂಧಪಟ್ಟ ಕೇಸ್ ನಾಳೆ ಕೇಸ್ ಅಂದ ತಕ್ಷಣ ಡಿಸ್ಕಷನ್ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರು ಕೂತ್ಕೊಂಡು ಏನು ಮಾಡ್ಬೇಕಂತ ಭಾಳ ಹೋರಾಟ ಮಾಡಿ ಈ ಈ ಮಟ್ಟಕ್ಕೆ ಒಂದು ತೊಗೊಂಬಂದಿದ್ದೀವಿ. ಇನ್ನೊಂದು ವಿಷಯ ಹೇಳ್ಬೇಕಂತಂದರೆ, ನಾವು ಈ ನೋಟ್ರಿ ಆಗೋದು ಅಷ್ಟು ಎಚ್ ಕೆ ಪಾಟೀಲ್ ಸಾಹೇಬರು ಡೈರೆಕ್ಟಾಗಿ ಕಳಿಸ್ಬಿಟ್ಟು ನಮ್ಮ ನೋಟ್ರಿ ಮಾಡ್ಬೇಕಂತ ನಮ್ಮ ಮಾಡಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಒಂದು ಏನಂದ್ರೆ, ನಮ್ಮ ವಿಪ್ರ ಸಮಾಜದಲ್ಲಿ ಹೇಳ್ಬೇಕಂತಂದರೆ, ನಾನು ನಮ್ಮ ಸಮಾಜದಲ್ಲಿ ಯಾವುದೇ ಕಾನೂನು ಬಗ್ಗೆ ಸಮಸ್ಯೆ ತಪ್ಪಾದರೆ ಡೈರೆಕ್ಟ್ ಬಂದು ನಾವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಯಾವುದೇ ಆಯಿತು ನಮ್ಮ ಸಮಾಜ ಯಾವತ್ತೂ ಫೀಸ್ ತೊಗೊಳಿಕ್ಕೆ ಹೋಗಲ್ಲ. ನೋಟ್ರಿ ಆಯಿತು, ಇನ್ನೊಂದಾಯಿತು, ಜನಪ್ರಮಾಣ ಆಯಿತು, ಆಮೇಲೆ ಆಸ್ತಿ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿ ಪರಿಶೀಲನೆ ಮಾಡೋದಾಯಿತು, ಪ್ರಾಪರ್ಟಿ ಪರ್ಚೇಸ್ ಮಾಡ್ಬೇಕಾದಾಯಿತು, ಲೋನ್ ಬೇಕಾದರೆ, ಆಮೇಲೆ ಯಾವುದೇ ನಿಮ್ಮ ಸಮಸ್ಯೆಗೆ ಕೌಂಟರ್ ಬಗ್ಗೆ ಸಮಸ್ಯೆ ತಪ್ಪಾದರೆ ಡೈರೆಕ್ಟಾಗಿ ಬಂದು ಕಾಂಟ್ಯಾಕ್ಟ್ ಮಾಡಿರಿ. ನಾವು ಯಾವ ಕಡೆಯಿಂದ ನಮ್ಮ ಸಮಾಜಕ್ಕೆ ಒಂದು ರೂಪಾಯಿ ಫೀಸ್ ತೊಗೊಳಿಕ್ಕೆ ಹೋಗಲ್ಲ. ಇದು ಆಮೇಲೆ ಏನಾದರೂ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಆಯಿತು, ಪರ್ಚೇಸಿಂಗ್ ಆಯಿತು, ಲೋನ್ ಬೇಕಾದರೆ ಬ್ಯಾಂಕ್ಗಳಲ್ಲಿ ಮನೆ ಕಟ್ಬೇಕಾದ್ರೆ ಬೇಕಾದ್ರೆ ಮನೆ ಕಟ್ಬೇಕಾದ್ರೆ ಲೋನ್ ಬೇಕಿತ್ತಪ್ಪ ಅಂದರೆ ಡೈರೆಕ್ಟ್ ಬಂದು ನಮ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ನಾವು ಯಾವುದೇ ರೀತಿಯ ಒಂದು ಇದು ತೊಗೊಳಿಕ್ಕೆ ಹೋಗಲ್ಲ. ಇವತ್ತು ಘೋಷಣೆ ಮಾಡ್ತಿದ್ದೇನೆ, ನಮ್ಮ ಸಮಾಜಕ್ಕೆ ಇನ್ನು ಮುಂದೆ ಇದಕ್ಕೆ ಬೆ- ಮುಂದಾಯಿತು ಹಿಂದಾಯಿತು ಏನಾದರೂ ಕಾನೂನು ಬಗ್ಗೆ ಸಮಸ್ಯೆ ಆದರೆ ನಮ್ಮ ಡೈರೆಕ್ಟ್ ಬಂದು ಕಾಂಟ್ಯಾಕ್ಟ್ ಮಾಡಿರಿ. ನಾವು ಒಂದೇ ರೀತಿಯಿಂದ ನಿಮಗೆ ಅನುಕೂಲ ಮಾಡಿಕೊಡ್ತೀವಿ.
ವಂದನೆಗಳನ್ನು ಸಲ್ಲಿಸುತ್ತಾ ತಮ್ಮ ಅನುಭವಗಳನ್ನು ಅತ್ಯಂತ ಸವಿಸ್ತರವಾಗಿ ಬಿಚ್ಚಿಟ್ಟು ತಮ್ಮ ಮನದ ಆಳದ ಒಂದು ಭಾವನೆಗಳನ್ನು ವ್ಯಕ್ತಪಡಿಸುತ್ತಾ.
ಎಲ್ಲ ವಿಪ್ರ ಬಾಂಧವರು ಶಿಕ್ಷಣ ರಂಗದಲ್ಲಿ ಅವರು ಕೊಡ್ತಕ್ಕಂಥ ಕೊಡುಗೆಗಳು ಬಹಳ ಆಗಿದ್ದಾವೆ. ನಮ್ಮ ಜಗನ್ನಾಥ ಅಲಂಪಲ್ಲಿ ಅವರು ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅವರು ಧನುರ್ಮಾಸದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರ ಅವರ ಮಿಸ್ಸಸ್ ಆಗಿರ್ತಕ್ಕಂಥ ಶ್ರೀ ರಜನಿ ಅವರ ಒಂದು ರಜನಿ ಮತ್ತು ಜಗನ್ ಜಗನ್ನಾಥ ಅಲಂಪಲ್ಲಿ ಅವರ ಒಂದು ವಿವಾಹ ವಾರ್ಷಿಕೋತ್ಸವ ಕೂಡ ಇದೆ. ಧನುರ್ಮಾಸೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇದೇ ತರ ಕಾರ್ಯಕ್ರಮಗಳನ್ನು ಆಚರಿಸಿ ಅವರಿಗೆ ಶಕ್ತಿ, ಆಯುಷ, ಸಂಪತ್ತು ಕೊಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದೇ ತರ ಅವರು ಶಿಕ್ಷಣ ರಂಗದಲ್ಲಿ ಎಲ್ಲ ತಮ್ಮ ಕನಸುಗಳನ್ನು ಬಿಚ್ಚಿಟ್ಟಿದ್ದಾರೆ, ಹೇಳಿದ್ದಾರೆ. ವಿಪ್ರ ಬಾಂಧವರು ಇದನ್ನು ಒಂದು ಸ್ವಲ್ಪ ಉಪಯೋಗ ಮಾಡ್ಕೋಬೇಕು. ಅದೇ ತರ ಅವರು ಶಿಕ್ಷಣ ರಂಗದ ಟೀಚರ್ಗೆ ಆಗಲಿ, ಅವರಿಗೆ ಆಗಲಿ, ವಿಪ್ರ ಬ್ರಾಹ್ಮಣದವರಿಗೆ ಎಲ್ಲ ರೀತಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ನ- ನೌಕರಿಗಳು ಸಹ ಅಲ್ಲೇ ತಾವು ತಗೊಳ್ತಾ ಇದ್ದಾರೆ. ನಮಗೂ ಹೇಳಿದ್ರು, ಅದ್ರ ಪ್ರಕಾರ ಒಂದು ನಾಲ್ಕೈದು ಜನ ಅಲ್ಲಿ ಸೇರಿದ್ದಾರೆ. ಮಕ್ಕಳಿಗೂ ಸಹ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ತಾರೆ. ಒಂದು ದೈತ್ಯ ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸತಕ್ಕಂಥ ವಿಪ್ರ ಬಾಂಧವರ ಒಂದು ಪ್ರಮುಖ ಮುಖಂಡ ಅಂತ ನಾವು ಇವತ್ತಿನ ದಿವಸದಲ್ಲಿ ಗುರುತುಪಡಿಸಬೇಕು ಮತ್ತು ಹೆಮ್ಮೆಯನ್ನು ಸಹ ಪಡಬೇಕಾಗ್ತದೆ ಅಂತ ಹೇಳ್ತಾರೆ.
ತಮ್ಮ ಒಂದು ಕೀರ್ತನೆಯಲ್ಲಿ ಈ ರೀತಿ ಭಗವಂತನು ಹೊಗಳಿದ್ದಾರೆ. ನಿನ್ನ ಒಲುಮೆಯಿಂದ ಮಿಥಿಲಾ ಜನರ ಬಂದು ಮನ್ನಿಸುವರು ಮಹಾರಾಯ, ಎಲ್ಲ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ಸರ್ವ ಸಮರ್ಪಣ ಭಾವ ಇದರಲ್ಲಿ ಅಡಕವಾಗಿದೆ. ಅದರಂತೆ ಶ್ರೀಯುತ ಆಲಪಲ್ಲಿ ಜಗನ್ನಾಥ್, ಶ್ರೀ ದುರ್ಗಾ ದುಮ್ರ ಅವರ ಮನೆತನದವರ ಬಗ್ಗೆ, ಅವರ ಸೇವೆ ಬಗ್ಗೆ ಹೆಚ್ಚಿಗೆ ಹೇಳೋದು ಏನು ಅಗತ್ಯ ಇಲ್ಲ. ಚರ್ಮದ ಚರ್ಮ ಆಗುತ್ತೆ. ಶ್ರೀ ಗುರುಗಳ ಅನುಗ್ರಹದಿಂದ ಈಗ ದೇಶದಲ್ಲಿ ಯಾವ ಪರಿಸ್ಥಿತಿ ಇದೆ ಅಂದ್ರೆ, ಒಂದು ಹಣಬಲ, ದಯವಿಟ್ಟು ಮಾತಾಡಬೇಡಿ ಯಾರು, ನಾಮಬಲ ಮತ್ತು ರೆಕಮೆಂಡೇಶನ್ ಮನಿ, ಈ ಇದರಿಂದ ಮಾತ್ರ ನಾವು ಒಂದು ಪದವಿ ಪಡ್ತೀವಿ ಎಂಬುದು ಒಂದು ಭ್ರಮೆ ಆಗ್ಬಿಟ್ಟದೆ ಎಲ್ಲರಿಗೆ. ಇಂಥ ಒಂದು ಸಂದರ್ಭದಲ್ಲಿ ಈ ಇಬ್ಬರು ವ್ಯಕ್ತಿಗಳು ತನ್ನದೇ ಒಂದು ಸ್ವಂತ ಬಲದಿಂದ ಸ್ವಂತ ಬಲದಿಂದ ಉನ್ನತ ಶ್ರೇಣಿಗೇರಿದ್ದಾರೆ. ಜಗನ್ನಾಥ ಆಲಂಪಲ್ಲಿ ಅವರ ಬಗ್ಗೆ ನಾವು ಹೇಳೋದು ಹೆಚ್ಚಿಲ್ಲ ಇಲ್ಲ. ಇಲ್ಲಿ ಮತ್ತು ದೇಶ ಕ್ಯಾಂಪ್ನಲ್ಲಿ ಶೈಕ್ಷಣಿಕ ದಾನ ಮಾಡಿ ಶಿಕ್ಷಣ ದಾನ ಮಾಡುತ್ತಾ ಹಾಗೂ ಇಲ್ಲಿ ಶಾಲೆ ಮತ್ತು ದೇಶ ಕ್ಯಾಂಪ್ನಲ್ಲಿ ಶಾಲೆ ತೆರೆದಿದ್ದಾರೆ. ಅವರ ಸಾಧನೆ ಗುರುತಿಸಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ತು ಯಾದಗಿರಿ ಅವರಿಂದ ಶೈಕ್ಷಣಿಕ ಎಚ್ ನರಸಿಂಹಯ್ಯ, ಅದು ಬ್ರಾಹ್ಮಣ ಅವರು ದೊಡ್ಡ ಪಂಡಿತರು, ಅವರ ಹೆಸರಿನಲ್ಲಿ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದಕ್ಕಾಗಿ ಶ್ರೀಯುತ ಮುರಳೀಧರ್ ಗಂಗಾ ವೇದಿಕೆ ಬರಬೇಕು ಅಧ್ಯಕ್ಷರು.
ಈಗಾಗಲೇ ನ್ಯಾಯಾಂಗ ಇಲಾಖೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆದರೂ ನೌಕರಿ ಆದಂತಹ ಪ್ರಪ್ರಥಮ ವಿಪ್ರ ಸಮಾಜದ ವ್ಯಕ್ತಿ ಅಂದ್ರೆ ಡೋಟಾ ಭೀಮಸೇನ್ ರಾವ್ ಅವರು. ಇನ್ನೂ ಉನ್ನತ ಹುದ್ದೆಯನ್ನ ಆ ಒಂದು ಕ್ಷೇತ್ರದಲ್ಲಿ ಪಡೆಯಲಿ. ಅವರಿಗೂ ಸಹಿತ ಈ ಯೋಗೀಶ್ವರ ಯಾಜ್ಞವಲ್ಕ್ಯ ದೇವಸ್ಥಾನ ಸಮಿತಿ ವತಿಯಿಂದ ಇವತ್ತು ಸನ್ಮಾನ ಕಾರ್ಯಕ್ರಮ ಇದೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆ. ವಿಪ್ರ ಸಮಾಜದ ವಿಪ್ರ ಸಮಾಜ ಬಾಂಧವರು ಇನ್ನೂ ಅನೇಕ ಕ್ಷೇತ್ರಗಳಲ್ಲಿ ನೀವು ಸಾಧನೆಯನ್ನ ಮಾಡ್ರಿ. ಆ ರೀತಿ ಬೆಂಬಲ ನಮ್ಮ ಬ್ರಾಹ್ಮಣ ಸಮಾಜದಿಂದ, ಯೋಗೀಶ್ವರ ಯಾಜ್ಞವಲ್ಕ್ಯ ದೇವಸ್ಥಾನ ಸಮಿತಿಯಿಂದ ಎಲ್ಲರೂ ನೀಡ್ತಾರೆ. ನಿಮ್ಮೆಲ್ಲರಿಂದ ಬ್ರಾಹ್ಮಣ ಸಮುದಾಯ ಇದೆ. ಸಾಧನೆ ಮಾಡುವ ಕಾರ್ಯ ನಮ್ಮ ಅದನ್ನ ಹಲವಾರು ಗುರುಗಳು ನೆರವೇರಿಸುವಂತ ನನ್ನ.